ಹೋಗುವ ಈ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ADL ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಸೂಪರ್ 20 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇನ್ನೊಂದು 5 ವರ್ಷ ಆದರೆ ಒಂದು ಜನ್ರೇಷನ್ ಮುಗಿಯುತ್ತೆ. ಸುದೀರ್ಘವಾದಂಥ ಒಂದು ಸೇವೆ ಸಲ್ಲಿಸಿದ್ದಾರೆ. ಅಷ್ಟು ಅವಕಾಶ ಒಂದೇ ತಾಲೂಕಿನಲ್ಲಿ ಮಾಡೋದು ಬಹಳ ಅಷ್ಟು ಈಸಿ ಅಲ್ಲ. ಯಾಕಂದರೆ ಒಂದು 2-3 ವರ್ಷ ಮಾಡೋದ್ರೊಳಗಡೆ ಬೇರೆ ಬೇರೆ ಕಂಪ್ಲೇಂಟ್ಗಳು ಸ್ಟಾರ್ಟ್ ಆಗ್ತವೆ. ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ. ಬಟ್ 20 ವರ್ಷಗಳ ಕಾಲ ಸತತವಾಗಿ ಒಂದೇ ತಾಲೂಕಿನಲ್ಲಿ ಮತ್ತು ಒಂದೇ ಕಚೇರಿಯಲ್ಲಿ ಕೆಲಸ ಮಾಡೋದು ಬಹಳ ಈಗಿನ ಸಮಯದಲ್ಲಿ ಬಹಳ ಕಷ್ಟದ ಕೆಲಸ. ಆದರೂ ಸಹ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಅವರ ತಾಳ್ಮೆಗೆ ತಾಲೂಕಾಡಳಿತ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಮತ್ತು ಅವರು ಮೈಸೂರದವರು ಬಂದು ಗುಲ್ಬರ್ಗದಲ್ಲಿ ಡ್ಯೂಟಿ ಮಾಡೋದು, ಇಲ್ಲಿಂದ ಬಿಸಿಲು ಪ್ರಾರಂಭದಲ್ಲಿ ಇಲ್ಲಿಂದ ಬಿಸಿಲು, ಇಲ್ಲಿಂದ ಊಟ ನೋಡಿ ನೌಕರಿ ಯಾಕಾರ ಬಂದಿ ನಂಗೆ ಆಗಿರ್ಬೋದು. ಯಾಕೆ ನಾನು 2007ರಲ್ಲಿ ಹೈಸ್ಕೂಲ್ ಟೀಚರ್ ಹಾಸನದಲ್ಲಿ ಡ್ಯೂಟಿ ಮಾಡುವಾಗ ಅಲ್ಲಿಂದ ಊಟದ ಸಮಸ್ಯೆ ನನಗೆ ಆಗ್ತಿತ್ತು. ಟೀಚರ್ ಪೋಸ್ಟ್ ಬಿಟ್ಟು ಓಡೇ ಬರೋಂಗಾಗ್ತಿತ್ತು. ಆದರೂ ಅನಿವಾರ್ಯ, ನೌಕರಿ ಬಿಡ್ಬೇಕು, ಬಿಡ್ಲಿಕ್ಕಾಗಲ್ಲ. ಬಂದಿದ್ದು 4 ವರ್ಷ ಹಾಸನದಲ್ಲಿ ಡ್ಯೂಟಿ ಮಾಡಿ ನಾವು ಅಲ್ಲಿಂದ ಇಲ್ಲಿಗೆ ಬಂದು ಹೋಗಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ, ಜರ್ನಿ ಏನು ಕಷ್ಟ ಆಗುತ್ತೆ ಅನ್ನೋದು ಅವ್ರಿಗೆ ನಮ್ಗೆ ಇಬ್ಬರಿಗೆ ಗೊತ್ತಿರುತ್ತೆ. ಅವರು ಇಲ್ಲಿಂದ ಮೈಸೂರಿಗೆ ಹೋಗಲಿಕ್ಕೆ, ನಾವು ಅಲ್ಲಿಂದ ಹಾಸನಿಂದ ಗುಲ್ಬರ್ಗ ಬರಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು. ಮತ್ತು ತಹಶೀಲ್ದಾರಾಗಿ ಪ್ರೊಬೇಷನರಿ ಚಿಕ್ಕಮಗಳೂರಲ್ಲಿ ಮಾಡುವಾಗ ಅಲ್ಲಿನೂ ಸಹ ರಜೆ ತೆಗೆದುಕೊಂಡು DC ಅವರಿಂದ ಪರ್ಮಿಷನ್ ತೆಗೆದುಕೊಂಡು ಬಂದು ಹೋಗ್ಬೇಕಾದ್ರೆ ರಜೆನೇ ಬೇಡ ಅನಿಸ್ತಿತ್ತು ಬಂದು ಹೋಗ್ಲಿಕ್ಕೆ ಅಷ್ಟು. ಯಾಕಂದರೆ ಜರ್ನಿ ಸಮಸ್ಯೆ ಆಗುತ್ತೆ. ಈಗ ಟ್ರೈನ್ ಸೌಲಭ್ಯ ಬಂದಿದೆ ಗುಲ್ಬರ್ಗದಿಂದ, ಏನು ಸಮಸ್ಯೆ, ಸೀದಾ ಮೈಸೂರಿಗೂ ಟ್ರೈನ್ ಹೋಗುತ್ತೆ, ಹಾಸನಕ್ಕೂ ಟ್ರೈನ್ ಹೋಗುತ್ತೆ. ಅವಾಗ ಟ್ರೈನೇ ಇರಲಿಲ್ಲ ನಮಗೆ 2007ರಲ್ಲಿ ಇರಲಿಲ್ಲ, ಅವಾಗ 2005ರಲ್ಲಿನೂ ಅವಕಾಶಗಳಿರಲಿಲ್ಲ. ಈಗಿನಷ್ಟು ಟೆಕ್ನಾಲಜಿ ಫಾಸ್ಟ್ ಆಗಿರಲಿಲ್ಲ. ಅಂಥ ಸಮಯದಲ್ಲಿ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡಿದರು. ಜೊತೆಗೆ ಇವರು ಸಹ ಇಬ್ಬರು ಇಲ್ಲ ಕಲ್ಯಾಣ ಕರ್ನಾಟಕದವರೇ ಇದ್ದಾರೆ, ರಾಯಚೂರು ಇಲ್ಲ ಪಕ್ಕದ ತಾಲೂಕಿಗೆ ಹೋಗ್ತಾಯಿದ್ದಾರೆ, ಒಂದೇ ಸಬ್ ಡಿವಿಷನ್ ಒಂದೇ, ಅವ್ರಿಗೇನಷ್ಟು ಬೇಜಾರು ಅನಿಸಲ್ಲ. ಆದರೂ ಸಹ ಇಲ್ಲಿ ಒಂದು ಕಚೇರಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಿ, ಯಾಕಂದರೆ ವರ್ಗಾವಣೆ ನಮ್ಮ ವರ್ಗಾವಣೆಗೂ ನಿಮ್ಮ ವರ್ಗಾವಣೆಗೂ ವ್ಯತ್ಯಾಸ ಇರುತ್ತೆ. ಆದರೂ ವರ್ಗಾವಣೆ ಆದಮೇಲೆ ಸಹಜವಾಗಿ ಇಲ್ಲಿಯ ಕೆಲಸ ಕಾರ್ಯಗಳು ಜನರಿಗೆ ಒಳ್ಳೆಯ ರೀತಿಯಿಂದ ಸೇವೆ ಮಾಡಿದ್ದಾರೆ. ಈಗ ಮೂಲ ತಾಲೂಕಿನಲ್ಲಿ, ನಮ್ಮ ಸ್ವಂತ ತಾಲೂಕಿನಲ್ಲಿ ಕೆಲಸ ಕಾರ್ಯ ಮಾಡೋದು ಭಾಳ ಇನ್ನೂ ಜವಾಬ್ದಾರಿ ಕೆಲಸ ಆಗುತ್ತೆ. ಯಾಕಂದರೆ ದೂರಿದ್ದ ಕೆಲಸ ಮಾಡೋದು, ನಮ್ಮ ಸ್ವಂತ ತಾಲೂಕಿನಲ್ಲಿ ಕೆಲಸ, ಯಾಕೆ ಸ್ವಂತ ತಾಲೂಕಿನಲ್ಲಿ ಭಾಳ ಜಾಗ್ರತೆಯಿಂದ ಮಾಡಬೇಕಾಗತ್ತೆ ಇನ್ನು. ಯಾಕೆ ಮತ್ತೆಲ್ಲ ಗೊತ್ತಿದ್ದವರೇ ಇರ್ತಾರೆ, ನಮ್ಮದು ತಪ್ಪುಗಳು ಅವ್ರಿಗೆ ಗೊತ್ತಾಗ್ಬಿಟ್ರೆ ಬೇರೆ ಮೆಸೇಜ್ ಹೋಗುತ್ತೆ. ನಾವು ಅದನ್ನು ಕಾಪಾಡ್ಕೋಬೇಕು, ವೃತ್ತಿ ಗೌರವವನ್ನು ಕಾಪಾಡ್ಕೊಂಡು ನಾವು ಕೆಲಸ ಕಾರ್ಯ ಮಾಡಬೇಕಾಗುತ್ತೆ. ಅಲ್ಲಿ ಸಾಮಾಜಿಕ ಮತ್ತು ವೃತ್ತಿ ಗೌರವ ಎರಡೂ ಪ್ರಾರಂಭ ಆಗುತ್ತೆ. ಇಲ್ಲಿ ವೃತ್ತಿ ಗೌರವ ಮುಖ್ಯ ಭಾಳ ಇರ್ತದೆ. ಯಾಕೆ ಭಾಳ ದೂರನಲ್ಲಿ ಇರ್ತೀವಿ, ಸಂಬಂಧಿಕರು ಸುತ್ತಮುತ್ತಲು ಯಾರೂ ಇರಲ್ಲ. ಆದ್ರೆ ನೇಟಿವ್ ತಾಲೂಕಿಗೆ ಹೋದ್ಮೇಲೆ ಅದರದ್ದು ಅನುಭವ ಜಾಸ್ತಿ ಆಗುತ್ತೆ ನಮಗೆ. ಈಗ ಫಸ್ಟ್ ಟೈಮ್ ಈಗ chittapur Gulbarga ಜಿಲ್ಲೆ ಬಂದಾಗ ಬೇರೆ ಅನಿಸುತ್ತೆ. ನಾವು ಬೀದರ ಬಿಜಾಪುರ ಮಾಡಾಗ ಬೇರೆ ಇತ್ತು. ಬಟ್ ಈಗ ಸ್ವಂತ ಜಿಲ್ಲೆಯಲ್ಲಿ ಮಾಡಾಗ ಒತ್ತಡಗಳು ಬೇರೆ ಬೇರೆ ಇರುತ್ತೆ. ಆ ರೀತಿ ಸರ್ಕಾರಿ ಸೇವೆ ಎಲ್ಲರಿಗೂ ಸಹ ಈಗಂತೂ ಸಕಾಲ ಯೋಜನೆ ಅಡಿಯಲ್ಲಿ ಸಕಾಲ ಟೈಮ್ನಲ್ಲಿ ಇನ್ ಟೈಮ್ದಲ್ಲಿ ನಾವೆಲ್ಲ ಕೆಲಸ ಕಾರ್ಯವನ್ನು ಮಾಡಬೇಕಾಗುತ್ತೆ. ಮತ್ತು ಈಗಿನ ರೈತರ ಬಂದಿದ್ದಾನೆ ಇಷ್ಟು ಫಾಸ್ಟ್. ಯಾಕಂದರೆ ಈಗ ಸರ್ ಅಪ್ಲಿಕೇಶನ್ ಕೊಟ್ಟಿಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಯಾಕೆ ಲೇಟ್ ಅಂತ ಈ ಥರ ಮನೋಭಾವನೆ ಜನರು ಇದ್ದಾರೆ, ರೈತರು ಇದ್ದಾರೆ. ಅದಕ್ಕಾಗಿ ನಾವೀಗ ಆಧುನಿಕ ರೈತರಾಗ್ತಾ ಇದ್ದಾರೆ, ನಾವು ಆಧುನಿಕವಾಗಿ ಅವ್ರಿಗೆ ಅಪ್ಡೇಟ್ ಮಾಡಬೇಕು ಸಾಫ್ಟ್ವೇರ್ ಮುಖಾಂತರ. ಅದಕ್ಕಾಗಿ ಎಲ್ಲ ಸ್ಕ್ಯಾನಿಂಗ್ ಆಗ್ತಾ ಇದ್ದಾವೆ, ಎಲ್ಲ ಆನ್ಲೈನ್ ಮುಖಾಂತರವೇ ನಾವೆಲ್ಲ ಇವತ್ತು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದರೂ ನಾವು ಸಮಯಕ್ಕೆ ಅನುಗುಣವಾಗಿ ಇವತ್ತು ಮೊದಲು ವಾರ ಆದರೆ ಈಗ 2 ದಿನ 2 ದಿನ ನೆಕ್ಸ್ಟ್ ಒಂದು ಗಂಟೆ ಲೆಕ್ಕಕ್ಕೆ ಬರುತ್ತೆ ಮುಂದೆ. ಆ ಒಂದು ಅವಕಾಶ ನಾವೆಲ್ಲ ರೆಡಿ ಆಗಬೇಕು, ಸಿದ್ಧತೆ ಆಗಬೇಕು. ಯಾಕೆ ಇದೊಂದು ಸರ್ಕಾರಿ ಕೆಲಸ ಮಾಡಬೇಕಾದ್ರೆ ನಾವು ನೌಕರಿ ತೊಗೊಳ್ಬೇಕು ಅಂತ ನಾವು ಓದಿರ್ತೀವಿ. ಆದರೆ ಕೆಲವರು ಏನು ಮಾಡ್ತಾರೆ, ನೌಕರಿ ಬಂದ ಮೇಲೆ ಉದ್ದೇಶನೇ ಬಿಟ್ಟು ಮರ್ತು ಬಿಡ್ತಾರೆ. ಒಟ್ಟಾರೆ ನೌಕರಿ ಸಿಕ್ಕಿದೆ, ಪಾಸ್ ಮಾಡೋಣ. ಇಲ್ಲಿ ಪಾಸ್ ಮಾಡೋಕೆ ಹೋದರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ನಾವು ಇಲ್ಲಿ ಬಂದದ್ದು ಕೆಲಸ ಮಾಡೋಕ್ಕೆ. ಕೆಲಸ ಯಾರಿಗೆ? ನಾವು ರೈತರಿಗೆ ಕೆಲಸ ಮಾಡೋ ಬಂದ್ವಿ, ಪಬ್ಲಿಕ್ ಸಾರ್ವಜನಿಕ ಕೆಲಸ ಮಾಡೋ ಬಂದಿದ್ವಿ. ಆ ಕೆಲಸ ನಾವು ಮಾಡಿಕೊಟ್ರೆ ಮಾತ್ರ ನಾವು ಮಾಡಿದ ಕೆಲಸ ತೃಪ್ತಿ ಆಗುತ್ತೆ. ಇಲ್ಲಿ ಆತ್ಮಸಂತೃಪ್ತಿ ಭಾಳ ಮುಖ್ಯ. ನಾನು ಇನ್ನೊಬ್ಬರು ಕೇಳ್ತಾರೆ, ಇನ್ನೊಬ್ಬರು ನನಗೆ ಪ್ರಶ್ನೆ ಮಾಡ್ತಾರೆ ಅಂತ ಕೆಲಸ ಮಾಡೋದು ಮುಖ್ಯ ಅಲ್ಲ. ನಾನು ಇವತ್ತು ಬಂದು ಆಫೀಸಿಗೆ ಬಂದು ನನ್ನ ಕೆಲಸ ನಾನು ಏನು ಮಾಡಿದೆ, ಎಷ್ಟು ಮಾಡಿದೆ, ಎಷ್ಟು ಇವತ್ತು ನನ್ನಿಂದ ಸಾಧ್ಯ ಆಯಿತು ಕೆಲಸ ಮಾಡೋದು, ಆ ಆತ್ಮಸಂತೃಪ್ತಿ ಮುಂದೆ ಯಾವ ತೃಪ್ತಿನೂ ಏನೂ ಮಾಡೋಕ್ಕಾಗಲ್ಲ. ಬಟ್ ನಾವು ಬಂದಂಥ ಸಮಯದಲ್ಲಿ ಇದ್ದಂಥ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ರೀತಿಯಿಂದ ಕೆಲಸ ಮಾಡಿದಾಗ. ಯಾಕಂದರೆ ಹೋಗುವಾಗ ಏನೂ ತೆಗೆದುಕೊಂಡು ಹೋಗಲ್ಲ, ಒಂದು ಹೆಸರೇ ಅಷ್ಟೇ. ಇದ್ರಿದ್ದರು ಇವ್ರು ಹೋದ್ಮೇಲೆ ಮತ್ತೆ ಅವಾಗ ಜನ ನೆನೆಸ್ತಾರೆ, ಅವರಿದ್ದಾಗ ಯಾವ ರೀತಿ ಕೆಲಸ ಮಾಡಿ, ಅವರು ಒಳ್ಳೆ ಕೆಲಸ ಮಾಡಿದ್ರಪ್ಪ, ಈ ರೀತಿ ಒಂದು. ಈಗ ನೀವು ಎಲ್ಲ ಅವ್ರ ಜೊತೆ ಉತ್ತಮವಾದಂಥ ಸಂಬಂಧ, ಒಡನಾಟ, ಯಾಕೆ 20 ವರ್ಷಗಳ ಕಾಲ ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಆದರೂ ಸಹ ಉತ್ತಮವಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದೀರಿ. ಮೂವರಿಗೂ ಸಹ ನಮ್ಮ ತಾಲೂಕು ಆಡಳಿತದಿಂದ, ನಮ್ಮ chittapurದಿಂದ ಹೋಗ್ತಾ ಇದ್ದೀರಿ. ನೀವು ಅಲ್ಲಿ ಹೋದ ಮೇಲೆ ಉತ್ತಮವಾದಂಥ ಕೆಲಸ ಕಾರ್ಯವನ್ನು ಮಾಡಿ. ಇನ್ನೂ ಬರ್ತಾ ಬರ್ತಾ ಒತ್ತಡ ಅಂದರೆ ನಾವು ಒತ್ತಡ ತೆಗೆದುಕೊಂಡ್ರೆ ಒತ್ತಡ ಆಗುತ್ತೆ, ಬಟ್ ಕಂಟಿನ್ಯೂಯೇಷನ್, ನಾವು ಕಂಟಿನ್ಯೂಯೇಷನ್ ಪ್ರತಿದಿನ ಅದರ ಬಗ್ಗೆ ವಿಚಾರ ಮಾಡಿದ್ರೆ ಅಷ್ಟು ಒತ್ತಡ ಬೀಳಲ್ಲ. ಮಧ್ಯದಲ್ಲಿ ಗ್ಯಾಪ್ ಮಾಡಿದರೆ ಮಾತ್ರ ಅದು ಪ್ರೆಷರ್ ಬೀಳುತ್ತೆ. ಸರ್, ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸಿ, ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಯಾಕಂದರೆ ಆರೋಗ್ಯವೇ ಭಾಗ್ಯ. ನಾವು ಏನೇ ಮಾಡಿದರೂ ಆರೋಗ್ಯನೇ ಇರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಯಾಕಂದರೆ ನಾವು ಸರ್ವಿಸ್ ಮುಕ್ತಾಯ ಆಗಿ ಕೊನೆ ಹಂತದಲ್ಲಿದ್ದಾಗಲೂ ಸಹ ಸಮಸ್ಯೆಗಳು ಕಾಡ್ತಿರ್ತವೆ, ಕೆಲವೊಮ್ಮೆ ಹೀಗೆ ಸಮಸ್ಯೆಗಳು ಕಾಡ್ತಿರ್ತವೆ. ಆರೋಗ್ಯದ ಜೊತೆಗೆ ನಾವು ಸೇವೆಯನ್ನು ಸಲ್ಲಿಸಬೇಕಾಗುತ್ತೆ. ಅದಕ್ಕಾಗಿ ತಾವೆಲ್ಲರೂ ಆರೋಗ್ಯವಾಗಿರಿ ಮತ್ತು ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿ ಆತ್ಮಸಂತೃಪ್ತಿಯಾಗಿ ಕೆಲಸವನ್ನು ಮಾಡಿ. ಇದೇ ರೀತಿಯಿಂದ ಹೆಂಗೆ ಯಾವ ರೀತಿಯಾಗಿ ಇಲ್ಲಿ 20 ವರ್ಷ ಇನ್ನು ಮಾಡಿದಿರಿ, ಇನ್ನೂ ನಿಮ್ಗೆ ಎಷ್ಟು ವರ್ಷ ಅವಕಾಶ ಇದಾವೆ ಸಿಗ್ತವೆ, ಆ ಅವಕಾಶವನ್ನು ತಾವೆಲ್ಲ ಸದುಪಯೋಗ ಪಡಿಸಿಕೊಂಡು ಅಲ್ಲಿಯ ರೈತರಿಗೆ, ಅಂದರೆ ಅಲ್ಲಿನೂ ಬಂದಮೇಲೆ ನಮ್ಮ ತಾಲೂಕದವ್ರು ಬಂದಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ನಿಮಗೆಲ್ಲ ಹೇಳಿ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ಇಲ್ಲಿಯ ರೀತಿಯಿಂದ ಉತ್ತಮ. ಯಾಕೆ ನಾನು ಬಂದ ಮೇಲೆ ಅಷ್ಟೇನು ಜಾಸ್ತಿ ಕಂಪ್ಲೇಂಟ್ಗಳೇನಿಲ್ಲ, ಬಂದು ಒಂದು 6 ತಿಂಗಳ ಅವಧಿಯಲ್ಲಿ. ಬಟ್ ಸಣ್ಣ ಪುಟ್ಟ ಇರ್ತಾವೆ, ಅದು ಸಹಜ ಇರುತ್ತೆ. ಬಟ್ ಮೇಜರ್ ಕಂಪ್ಲೇಂಟ್ಗಳು ಆ ಥರ ಯಾವೂ ಇಲ್ಲ. ಅದೇ ರೀತಿಯಿಂದ ಅವ್ರ ಜೊತೆಗೆ ನಿಮಗೂ ಸಹ ಈಗ ಹೊಸದಾಗಿ 125 ನಡೀತಾ ಇದೆ. ಆ 125 ಒಂದು ಸರಿಯಾಗಿ ಅಲ್ಲಿ ಹೋದ್ಮೇಲೂ 125 ಅಲ್ಲಿಯೂ ಇರುತ್ತೆ. ಯಾಕಂದರೆ ಇದು ಕರ್ನಾಟಕ ತುಂಬ 125 ಎಲ್ಲ ಜಿಲ್ಲೆಗಳಲ್ಲಿ ಜಾರಿಯಲ್ಲಿ ಇರೋದ್ರಿಂದ ಈ ಒಂದು ಕೆಲಸ ಈಗ ಇತ್ತೀಚೆಗೆ ಹೊಸ ನಿಮ್ಮೊಂದು ಪರವಾನಗಿ ಭೂಮಾಪಕರಿ ಒಂದು ಆದೇಶ ಆಗಿದೆ. ಆದೇಶದ ಅನುಗುಣವಾಗಿ ತಾವೆಲ್ಲ ಕೆಲಸವನ್ನು ಮಾಡಿ. ಯಾಕೆ ಇದು ಸುಮಾರು 30-40 ವರ್ಷ 50 ವರ್ಷ ಹಿಂದಿನ ಹಳೆಯ ದಾಖಲೆಗಳು, ಮಂಜೂರಾದಂಥ ದಾಖಲೆಗಳಿಗೆ ಇವತ್ತು ನಾವು ಅವರಿಗೆ ಹಕ್ಕನ್ನು ಕೊಡ್ತಾ ಇದ್ದೀವಿ. ಹಕ್ಕು ಕೊಡ್ತಕ್ಕಂಥ ಒಂದು ಯೋಜನೆ ಇದೆ, ಸರ್ಕಾರದ ಉತ್ತಮವಾದಂಥ ಯೋಜನೆ ಇದೆ. ಈ ಯೋಜನೆಗೆ ನಾವೆಲ್ಲರೂ ಕೈ ಜೋಡಿಸಿ ಒಳ್ಳೆಯ ಕೆಲಸ ಮಾಡಿದರೆ ರೈತರ ಸಂತೃಪ್ತಿ ಆಗ್ತಾರೆ, ಆವಾಗ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ ಅಂತೇಳಿ.
ಒಳ್ಳೆಯ ಗುಡ್ನೆಸ್ ಇವತ್ತು ಯಾರ ಜೊತೆಗೂ ಕೂಡ ಒಂದು ರೈತರ ಬಳಿ ಆಗಿರ್ಬೋದು ಅಥವಾ ಸಾರ್ವಜನಿಕರ ಬಳಿ ಆಗಿರ್ಬೋದು, ಯಾವುದೇ ರೀತಿಯ ಇವರ ಬಗ್ಗೆ ದೂರುಗಳಿಲ್ಲದೇ ತುಂಬ ಸಂಯಮದಿಂದ ಕೆಲಸ ಮಾಡ್ತಿದ್ರು. ಒಳ್ಳೆಯ ಹ್ಯಾಂಡ್ ಸರ್ ಇವರು ಅಂತ ನನ್ನ ಜೊತೆಗೆ ಚರ್ಚೆಯನ್ನು ಮಾಡ್ತಾಯಿದ್ರು. ಹಾಗೆ ಅವರ ಒಂದು ಪಾಪ ಅವರ ವ್ಯಕ್ತಿತ್ವವನ್ನು ಕೂಡ ತೋರಿಸ್ಕೊಡ್ತದೆ. ಮತ್ತು ಅವ್ರು ಮಾತಾಡ್ತಿರ್ಬೇಕಾದಾಗ ಕೂಡ ಅವರಿಗೂ ಕೂಡ ಭಾವುಕರಾಗಿದ್ದಾರೆ. ಇಲ್ಲಿ 20 ವರ್ಷ ಮುಗಿಸಿ ಹೋಗ್ತಕ್ಕಂಥದ್ದು ಅವರಿಗೊಂಥರ ಅವರು ಮಾತಾಡೋದಂತ ನಾನು ಗಮನಿಸಿದೆ. ಮತ್ತು ಇಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಇವರು ಮೂವರು ಕೂಡ ವಿಲ್ಲಿಂಗ್ಲಿ ಸ್ವ ಇಚ್ಛೆಯಿಂದ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಅವ್ರು ನಾವು ಸಂತೋಷದಿಂದ ಬೀಳ್ಕೊಡೋಣ. ಪಾಪ 20 ವರ್ಷದ ನಂತರ ಕೊನೆಯ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಮಹೇಂದ್ರ ಕುಮಾರ್ ಅವರು ತಮ್ಮ ಸ್ವಂತ ಊರಾದಂಥ ಚಾಮರಾಜನಗರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿನೂ ಕೂಡ ಇಲ್ಲಿ ಯಾವ ರೀತಿ ಒಂದು ಸೇವೆ ಸಲ್ಲಿಸಿ ಎಲ್ಲ ಒಂದು ಜನಾನುರಾಗಿ ಆಗಿದ್ದಾರೆ, ಅಲ್ಲಿನೂ ಕೂಡ ಇದೇ ಥರ ಸೇವೆ ಸಲ್ಲಿಸಲಿ ಅಂತೇಳಿ ನಾನು ವೈಯಕ್ತಿಕವಾಗಿ ನಮ್ಮ ಇಲಾಖೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಎರಡನೇದಾಗಿ ನಮ್ಮ ಸುರೇಶ್ ಭರಣಿಯವರು, ಅವರು ನನಗೆ ಅಷ್ಟು ಪರಿಚಯ ಇರಲಿಲ್ಲ. ಬಟ್ ಒಂದು ವಿಷಯನ ಇಲ್ಲಿ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಒಂದ್ಸಲ ನಮ್ಮ ಕಳೆದ ಸಲ ಇಲ್ಲಿ ADLR ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ನಾವು ಕೂತ್ಕೊಂಡಾಗ ಒಂದು ಕೋರ್ಟ್ಲಿಂದ ವಾರೆಂಟ್ ಇಶ್ಯೂ ಬಂದ್ಬಿಡುತ್ತೆ ಮೇಡಮ್ ಅವ್ರಿಗೆ. ಇಲ್ಲ, ನೀವೊಂದು ಕೋರ್ಟ್ ಫೈಲನ್ನು ನೀವು ಅಳತೆನೇ ಮಾಡಿಲ್ಲ, ನಿಮ್ಮನ್ನು ಯಾಕೆ ಬಂಧಿಸಬಾರ್ದು ಅಂತ ಒಂದು ವಾರೆಂಟ್ ಇಶ್ಯೂ ಬಂದ್ಬಿಡುತ್ತೆ. ಅವಾಗ ತಕ್ಷಣ ನಾವು ಮತ್ತು ADLR ಅವರು ನಮ್ಮ chittapur ಸಿವಿಲ್ ಕೋರ್ಟಿಗೆ ಹೋದ್ವಿ. ಹೋಗಿ ಜಡ್ಜ್ ಓಪನ್ ಕೋರ್ಟಲ್ಲೇ ನಾವು ಅಟೆಂಡ್ ಆದ್ವಿ. ಆದಾಗ ಅದೊಂದು ನಮ್ಮ ಭೂಮಾಪಕರೊಬ್ಬ ಪರವಾನಗಿ ಭೂಮಾಪಕರು ಕೆಲಸನೇ ಮಾಡಿರಲಿಲ್ಲ ಅಂತೇಳಿ ಅದು ಉಲ್ಲೇಖ ಆಯಿತು. ಅದನ್ನು ನಾವು ಮತ್ತೆ ಜಡ್ಜ್ ಅವ್ರ ಹತ್ರ ಒಂದು 10 ದಿನ ಟೈಮ್ ತೊಗೊಂಡು ಅದ್ರ ಬಗ್ಗೆ ಇದು ಮಾಡಿ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ನಾವು ವಾಪಸ್ ಬಂದ್ವಿ. ಬಂದು ನಾವು ಆಫೀಸಲ್ಲಿ ನೋಡಿದ್ರೆ ಸುರೇಶ್ ಭರಣಿಯವರಿಗೆ ಅದು ಅಲಾಟ್ ಆಗಿತ್ತು. ಅವಾಗ ಆ ಕ್ಷಣಕ್ಕೆ ನನಗೆ ಸುರೇಶ್ ಭರಣಿ ಬಗ್ಗೆ ಸ್ವಲ್ಪ ಸಿಟ್ಟು ಬಂತು. ಏನಪ್ಪ ಅಂದ್ರೆ ಒಂದು ಗೌರ್ಮೆಂಟ್ ಒಂದು ಇದ್ರದ್ದು ಕೋರ್ಟ್ ಕೇಸನ್ನು ಇವ್ರು ಮಾಡಿಲ್ಲ ಅಂತೇಳಿ. ಬಟ್ ಹಿಂದಗಡೆಗೆ ನಾವು ಅವ್ರು ಫೋನ್ ಮಾಡಿ ಬಂದಾಗ ಅವ್ರು ಆ್ಯಕ್ಚುಲಿ ಅವರು ಪಾರ್ಟಿ ಏನೋ ಅರ್ಜಿದಾರಿದ್ರು ಕೋರ್ಟ್ ಡಿಕ್ರಿ ಅಂತ ಮೆನ್ಷನ್ ಮಾಡಿರಲಿಲ್ಲ. ಹಾಗಾಗಿ ಅವರು ಅದನ್ನು ಅದು ಯಾರ ಹೆಸರಲ್ಲಿ ಇತ್ತು ಅವರು ಅರ್ಜಿದಾರ ಇರಬೇಕಾಗಿತ್ತು. ಆ ಅರ್ಜಿದಾರ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಕೋರ್ಟ್ ಡಿಕ್ರಿ ಇತ್ತು ಅಂತ ಹೇಳಿದ್ರೆ ಅದು ಅವ್ರು ಇಲ್ಲದೇ ಇದ್ದರೂ ಕೂಡ ಇವರು ಅಳತೆ ಮಾಡ್ತಿದ್ರು. ಬಟ್ ಇದು ಅದು ಅಲ್ಲಿ ಉಲ್ಲೇಖ ಇಲ್ಲದೆ ಕಾರಣಕ್ಕಾಗಿ, ಅರ್ಜಿದಾರ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರು ಕ್ಲೋಸ್ ಮಾಡಿದ್ರು. ಇದನ್ನು ಕೂಡ ನಾವು ನ್ಯಾಯಾಲಯದ ಗಮನಕ್ಕೆ ತಂದೇವಿ. ಮತ್ತು ನೆಕ್ಸ್ಟನ್ನು ಕೂಡ ಸರ್ ಇದ್ರ ಬಗ್ಗೆ ಎಲ್ಲ ಡೇ ಟು ಡೇ ನಮ್ಮ ಜೊತೆ ಕಾಂಟ್ಯಾಕ್ಟ್ನಾಗಿದ್ದರು. ಅಂದರೆ ಅವ್ರು ಕರೆಕ್ಟಾಗಿ ರಿಪೋರ್ಟ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾವು ನೆಕ್ಸ್ಟು ಜಡ್ಜ್ ಹತ್ರ ಹೋಗಿ ನಾವು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಅನುಕೂಲ ಆಯಿತು ಅಂತೇಳಿ. ಅಕಸ್ಮಾತಾಗಿ ಅವರು ಇದು ಮಾಡಿದರೆ ಅದು ಸಮಸ್ಯೆ ಆಗ್ತಿತ್ತು. ಬಟ್ ಈ ಥರ ಪ್ರಕರಣಗಳು ಕೂಡ ಬರ್ತವೆ. ಹಾಗಾಗಿ ಅಲ್ಲಿ ಒಳ್ಳೆಯ ಕೆಲಸವನ್ನು ಕೂಡ ಸುರೇಶ್ ಭರಣಿಯವರು ಮಾಡಿದರು. ಹಾಗೆ ಅವ್ರ ಬಗ್ಗೆ ನನಗೆ ಇದು ಮೆಚ್ಚುಗೆ ಇದೆ. ಮತ್ತು ಈಶಪ್ಪನು ಕೂಡ ಅಷ್ಟು ನನಗೆ ಅಷ್ಟು ಪರಿಚಯ ಇಲ್ಲ. ಅವರೆಲ್ಲ ಕೆಲಸಗಳನ್ನು ಮಾಡಲಿ, ಮುಂದೆ ಎಲ್ಲೆಲ್ಲಿ ಮುಂದಿನ ಯಾವ ಪ್ಲೇಸ್ಗೆ ಹೋಗಿದ್ದಾರೆ ಇಲ್ಲೆಲ್ಲವೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಹಾರೈಸ್ತೇನೆ. ಮತ್ತು ನಮ್ಮ ತಹಸೀಲ್ದಾರ್ ಅವರು ಸಾಹೇಬರು ಒಂದು ಮಾತು ಹೇಳಿದರು, ನಮ್ಮ ಆತ್ಮತೃಪ್ತಿ ಮಾಡಬೇಕಂತ, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಕೆಲಸ ಮಾಡಬೇಕು ಅಂತೇಳಿ. ನಾವು ಯಾರೋ ಬೇರೆ ಯಾರೋ ಹೇಳ್ತಾರೆ.